ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಚಿತ್ರದಲ್ಲಿ ನಾನು ಮಾಡಬೇಕಿತ್ತು. ಬಿಗ್ ಬಾಸ್ಗೆ ಹೋಗಿ ಬಂದ ಕವರ್ ಈ ಸಿನಿಮಾದಲ್ಲಿ ನಾನು ಮಾಡಬೇಕಿತ್ತು, ಆಗಿಲ್ಲ. ಒಂದು ಆ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ಫ್ಯಾಮಿಲಿ ವಿಚಾರದಲ್ಲಿ, ಅದಕ್ಕೋಸ್ಕರ. ಒಳ್ಳೇದಾಗ್ಲಿ ಪುಟ್ಟರಾಜ್ ಅಣ್ಣಂಗೆ, ಮೊದಲನೇ ಸಿನಿಮಾ ಮಾಡ್ತಿದ್ದಾರೆ. ಇನ್ನ ದೇವ್ರ ಶಕ್ತಿ ಕೊಡ್ಲಿ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ, ಇನ್ನ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಎಲ್ಲ. ಒಂದು ಕನ್ಸಿದೆ ಅವ್ರಿಗೆ. ಅಂದ್ರೆ ಮೊದಲನೇ ಸಿನಿಮಾ ಹೇಳ್ತಿದ್ದೆ, ಅಣ್ಣ ಸಕ್ಕತ್ತಾಗಿ ಬರ್ಬೇಕು, ಮತ್ತೊಂದು ಮಾಡೋಣ ಎಲ್ಲ ಅಣ್ಣ ಅಂತ. ಇದು ಮೊದಲನೇ ಸಿನಿಮಾ ನಾನು, ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಇದು. ನೆಕ್ಸ್ಟ್ ಸಿನಿಮಾ ಇನ್ನೂ ಸಕ್ಕತ್ತಾಗಿ ಮಾಡೋಣ, ಎಲ್ಲಾರನ್ನೂ ಎಲ್ಲ ಟೆಕ್ನಿಷಿಯನ್ಸ್ಗಳನ್ನೂ ಇನ್ಕ್ಲೂಡ್ ಮಾಡ್ಕೊಂಡು ದೊಡ್ಡ ಮಟ್ಟಕ್ಕೆ ಪ್ರೊಜೆಕ್ಟ್ ಮಾಡೋಣ ಅಂತ. ಅಣ್ಣ ಒಳ್ಳೇದಾಗ್ಲಿ, ನಿಮ್ ಕನ್ಸು ನನ್ಸಾಗ್ಲಿ ಅಣ್ಣ. ಮತ್ತೆ ನಿಮ್ಮ ಮಗನು ಕೂಡ ಈ ಸಿನಿಮಾದಲ್ಲಿ ಲಾಂಚ್ ಮಾಡ್ತಾ ಇದ್ದೀರಾ, ಅವರು ಕೂಡ ಆಲ್ the best, ಒಳ್ಳೇದಾಗ್ಲಿ. ಇಲ್ಲೆಲ್ಲರೂ ನನ್ನ ತಂದೆ ಜೊತೆ ಸ್ನೇಹಿತರೆ. ಮತ್ತೆ ಮಂಜು ಮಾಸ್ಟರ್, ನಾನು ಅವಾಗ ಪೊಲೀಸ್ ಸ್ಟೋರಿನಲ್ಲಿ ಅಪ್ಪನ ಜೊತೆ ಮಾಡಿದಾಗ ನಾನು ತುಂಬಾ ಚಿಕ್ಕವನು, ಅವಾಗ ಬಂದು ನೋಡಿದ್ದು. ಹೌದೌದು, ಅವಾಗ ನಾನು ಶೂಟಿಂಗ್ ಬಂದು ನೋಡಿದ್ದು. ನಿಮ್ಮ ತಿರ್ಗಾ ನೋಡಿ ಖುಷಿ ಆಯ್ತು. ಮತ್ತೆ ನನ್ನ ಬ್ರದರ್ ಅಂತ ಧರ್ಮ ಕೀರ್ತಿರಾಜ್ ಅವರು, ಅವರು ಒಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಇನ್ನೊಂದು ಹೇಳ್ತೀನಿ, ಇವತ್ತು ಅಂದ್ರೆ ಎಲ್ಲ ದೊಡ್ಡ ದೊಡ್ಡ ಚಿತ್ರಗಳೇ ಬರಬೇಕು, ಮತ್ತೊಂದು ಹೆಸರು ಹೇಳಕ್ ಇಷ್ಟಪಡಲ್ಲ. ಇದೇ ತರ ಇರಬೇಕು ಸಿನಿಮಾ, ಇದೇ ತರ ಪ್ರಾಜೆಕ್ಟ್ ಆಗ್ಬೇಕು, ನಮ್ಗೆ ಇದೇ ತರ ಸಾಂಗ್ ಇರಬೇಕು, ಮೇಕಿಂಗ್ ಇರಬೇಕು. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಇರುವೆ ಭಾರ ಎಷ್ಟಾಗುತ್ತೋ ಅಷ್ಟರಲ್ಲೇ ಸಿನಿಮಾ ಮಾಡಿರ್ತಾರೆ. ಆನೆ ಭಾರ ಕೋಟ್ಯಾನ್ಗಟ್ಲೆ, 100 ಕೋಟಿ, 150 ಕೋಟಿ ಈ ತರ ಸಿನಿಮಾಗಳು ಹಾಕ್ ಬಂದ ಮಾಡಿದಾಗ ನೀವು ಬರೀ ಅಂತ ಸಿನಿಮಾಗೆ ಮಾತ್ರ ಹೋಗಿ ಸಪೋರ್ಟ್ ಮಾಡಕ್ ಇಷ್ಟಪಡ್ತೀರಾ. ಒಳ್ಳೊಳ್ಳೆ ಸಿನಿಮಾಗಳು ಕಂಟೆಂಟ್ಸ್ ಇರುತ್ತೆ, ಹೋಗಿ ಸಿನಿಮಾ ಕೂತ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ ಇದು ಒಳ್ಳೆ ಸಿನಿಮಾನ ಇಲ್ವಾ ಅಂತ. ಯಾರೋ ಒಬ್ಬ ಎಲ್ಲೋ ಕೂತ್ಕೊಂಡು ರಿವ್ಯೂ ಕೊಡ್ತಾನೆ, ಯಾರೋ ಒಬ್ಬ ಯಾರೋ ಒಂದು ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ಮಾತಾಡ್ತಾನೆ, ಅದ್ರ ಬಗ್ಗೆ ಯಾರೋ ಒಬ್ಬ ರಿವ್ಯೂ ಮಾಡ್ತಾನೆ ಅಂದ ತಕ್ಷಣ, ಏ ಈ ಸಿನಿಮಾ ಚೆನ್ನಾಗಿಲ್ಲಪ್ಪ ಬಿಟ್ಬಿಡು, ಇಲ್ಲಿಗೆ ಹೋಗೋದ್ ಬೇಡ ಅಂತ. ಅವ್ನು ಯಾರೋ ಹೇಳ್ದ, ಅವ್ನ್ ತಲೆ ಏನೋ ಬೇರೆ ಇರುತ್ತೆ, ಅದಕ್ಕೋಸ್ಕರ ಅವ್ನಿಗೆ ಇಷ್ಟ ಆಗಿಲ್ಲ. ನಿಮ್ಗೆ ಇಷ್ಟ ಆಗ್ಬೋದು ಆ ಸಿನಿಮಾ. ದಯವಿಟ್ಟು ಚಿತ್ರ ಹೋಗಿ ನೋಡಿದಾಗ ಚಿತ್ರಮಂದಿರಗಳು ಉಳಿಯುತ್ತೆ, ಈ ತರ ಹೊಡೆದಾಕೊಳ್ಳೋ ಪರಿಸ್ಥಿತಿ ಬರಲ್ಲ ನಮ್ಗೆ. ಮುಂದಿನ ದಿವಸಗಳಲ್ಲಿ ನಮ್ಮಂತ ಯಂಗ್ಸ್ಟರ್ಸ್ಗಳು ಇವತ್ತು ನಾವೆಲ್ಲ ಬೆಳೀತಾ ಇದೀವಿ ಅಂತ ಹೇಳಿದ್ರೆ ನಮಗೂ ಭಯ ಆಗುತ್ತೆ. ನೋಡಪ್ಪ ದೊಡ್ಡ ದೊಡ್ಡ ಸಿನಿಮಾಗಳೇ ಬಂತು ಹಿಂಗ್ ಹೋಗ್ತದೆ, ಇವಾಗ ನಾವು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ, ಭಯ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಚಿತ್ರರಂಗ ಉಳಿಸ್ಬೇಕು ಅಂತ ಹೇಳಿದ್ರೆ ಜನಗಳೆಲ್ಲ ಬಂದು ಮನೆಯಿಂದ ಆಫೀಸ್ ಆಗಿರ್ಬೋದು ಮತ್ತೊಂದು ಎಲ್ಲ ಕೆಲಸಗಳಿರುತ್ತೆ, ನಾವು ಅದನ್ನ ಅರ್ಥ ಮಾಡ್ಕೊಂತೀವಿ. ಇದೇ ಒಂದು 10 ವರ್ಷದ ಮುಂಚೆ ಯಾವುದೋ ಸೋಷಿಯಲ್ ಮೀಡಿಯಾ ಮತ್ತೊಂದು ಯೂಟ್ಯೂಬ್ ಚಾನಲ್ಸ್ ಏನೂ ಇರಲಿಲ್ಲ, ಬರೀ ಮೀಡಿಯಾದಲ್ಲಿ ಮಾತ್ರ ತೋರಿಸೋರು, ಈ ತರ ಸಿನಿಮಾ ಬರ್ತಿದೆ ಹೋಗಿ ನೋಡಿ ಅಂತ. ಅವತ್ತು ನೀವೆಲ್ಲರೂ ಹೋಗಿ ನೀಟಾಗಿ ಕೂತ್ಕೊಂಡು 2 ಗಂಟೆ ಸಿನಿಮಾ ನೋಡ್ತಿದ್ದಿ, ಆಶೀರ್ವಾದ ಮಾಡ್ತೀರಿ, ಇಲ್ಲಿ ಗಂಟ ಬೆಳೆಸ್ಕೊಂಡ್ ಬಂದಿರ. ಇವತ್ತು ಬಂದಿರೋರೆಲ್ಲ ಅವತ್ತು ನೀವು ಆಶೀರ್ವಾದ ಮಾಡಿ ಇವತ್ತೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ಗಳಾಗಿದ್ದಾರೆ. ಅದೇ ರೀತಿ ನಮ್ಮಂತವ್ರು ಹೊಸಬ್ರು ಬಂದಾಗ ನೀವು ಎಂಟರ್ಟೈನ್ ಮಾಡಬೇಕು, ಎಂಕರೇಜ್ ಮಾಡಬೇಕು, ಒಳ್ಳೊಳ್ಳೆ ಕಮೆಂಟ್ಸ್ಗಳು ಪಾಸ್ ಮಾಡಬೇಕು. ಬರೀ ಕೆಟ್ಟ ರಿವ್ಯೂಗಳೇ ಕೆಟ್ಟ ಕಮೆಂಟ್ಸ್ಗಳೇ ಪಾಸ್ ಮಾಡ್ಕೊಳಕ್ ಬಂದ್ರೆ ನಮಗೂ ಒಂದು ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ, ನಾವು ಒಂದ್ ಸ್ವಲ್ಪ ಕುಗ್ಗೋ ತರ ಬರ್ತೀವಿ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ, ಎಲ್ರೂ ಎಂಕರೇಜ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best. ನಾನು ಏನಾದ್ರು ಮಾತಾಡಿದ್ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. Thank you ಎಲ್ಲರೂ.